ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನಾವು ರೈತರಿಗೆ ಏನೇ ಆರ್ಗ್ಯಾನಿಕ್ ಆಗಿ ಬೆಳೆದ್ರು ಅದಕ್ಕೆ ಮಾರ್ಕೆಟಿಂಗ್ ಇಲ್ಲ, ಸಾವಯವ ಬೆಳೆದ್ರೆ ಮಾರ್ಕೆಟಿಂಗ್ ಇಲ್ಲ ಅನ್ನೋದೊಂದು ಸಮಸ್ಯೆ ಇದೆ. ಅದಕ್ಕೆ ಮಂಗಳೂರಿನ ಗ್ರಾಹಕರು ಹಾಗೂ ಮಂಗಳೂರಿನ ರೈತರು ಒಂದು ಪರಿಹಾರ ಕಂಡುಕೊಂಡಿದ್ದಾರೆ, ಸಾವಯವ ಸಂತೆ. ಇದು ಹತ್ತು ವರ್ಷದಿಂದ ನಿರಂತರವಾಗಿ ನಡೀತಾ ಬರ್ತಾ ಇರುವಂಥ ಸಾವಯವ ಸಂತೆ ಇವಾಗ ಯಶಸ್ವಿಯಾಗಿ ನಡೀತಾ ಇದೆ. ಗ್ರಾಹಕರ ಅನುಭವ ಹಾಗೂ ಯಾವ ಯಾವ ರೀತಿಯ ಇಲ್ಲಿ ಇದಿದೆ ಅನ್ನೋದನ್ನು ನಾವು ನೋಡ್ಲಿಕ್ಕೆ ಹೊರಡ್ತಾ ಇದ್ದೀವಿ. ಬನ್ನಿ ನೋಡೋಣ. ಸಾವಯವ ಗ್ರಾಹಕರಲ್ಲಿ ಎಷ್ಟೋ ಜನ ಪ್ರೀ ಬುಕ್ಕಿಂಗ್ ಮಾಡ್ತಾರೆ ಬಾಳೆಹಣ್ಣೆಲ್ಲ.
ನಾನು ಹತ್ತು ವರ್ಷ ಆಯ್ತು, ಹನ್ನೆರಡು ವರ್ಷ
ಹತ್ತು ವರ್ಷದಿಂದ ನಡೀತಾ ಇದೆ. ಸರಾಗವಾಗಿ ಯಶಸ್ವಿಯಾಗಿ.
ಸ್ಟಾರ್ಟಿಂಗ್ ಬರ್ತಿದ್ದೆ.
ಹೌದಾ? ಕಸ್ಟಮರ್ ಹೇಗೆ ರೆಸ್ಪಾನ್ಸ್?
ಒಳ್ಳೆ ರೆಸ್ಪಾನ್ಸ್ ಇದೆ.
ಇಲ್ಲ, ನಿರಂತರವಾಗಿ ಒಳ್ಳೇದಿದೆ.
ಹೌದು.
ರೈತರು ಸಾವಯವ ಬೆಳೆಯೋರು ಈ ಥರ ಮಾಡ್ಕೊಳ್ಳೋದು ಒಳ್ಳೇದಲ್ವ ಎಲ್ಲ?
ನಲವತ್ತೆಂಟು ಎಷ್ಟು?
ನಿ- ನಿರಂತರವಾಗಿ ಕಸ್ಟಮರ್ ಹೇಗೆ ಫೀಡ್ಬ್ಯಾಕ್?
ಒಳ್ಳೆ ರೆಸ್ಪಾನ್ಸ್ ಇದೆ. ನಮ್ಮಲ್ಲಿ ಬೆಲೆ ಈಗ ಇದಾಗ್ತದೆ, ಪೂರೈಕೆ ಆಗ್ತದೆ.
ಹಾಂ, ರೈತರು ಸಾವಯವ ಬೆಳೆದ್ರೆ ಅವರಿಗೆ ಇದಿದೆ ಮಾರ್ಕೆಟ್.
ಒಳ್ಳೆ ಇದೆ.
ಇವತ್ತು ಎಷ್ಟೋ ಜನ ಕಂಪ್ಲೇಂಟ್ ಏನಂದ್ರೆ ಮಾರ್ಕೆಟೇ ಇಲ್ಲ ಅನ್ನೋದು ಕಂಪ್ಲೇಂಟ್.
ಈಗ ಮಾರ್ಕೆಟಿಂಗ್ ಸರಿಯಾಗಿಲ್ಲ.
ಹಾಂ, ಅದಕ್ಕೆ ಆದ್ರೆ ಬೆಳೆದ್ರೆ ಮಾರ್ಕೆಟ್ ಮಾಡ್ಬೋದು.
ಹೌದು, ಮಾ ಬೆಳೆದ ರೈತರಿಗೆ ಪ್ರೋತ್ಸಾಹ ಆಗ್ತಾ ಉಂಟು. ಆದ್ರೆ ಇನ್ನೂ ಸ್ವಲ್ಪ ರೈತರನ್ನು ಹೆಚ್ಚು ಪ್ರೋತ್ಸಾಹ ಕೊಟ್ಟರೆ ಬೇಡಿಕೆ ಇದೆ ಸಾವಯವ.
ನೀವು ಇಲ್ಲಿ ಹತ್ತು ವರ್ಷದಿಂದಲೂ ನಿಮ್ಗೆ ನಿರಂತರವಾಗಿ
ನಿರಂತರ ಕಸ್ಟಮರ್ ಜಾಸ್ತಿ ಆಗ್ತದೆ. ರೆಗ್ಯುಲರ್ ಕಸ್ಟಮರ್ಸ್ ನಮಗೆ ಜಾಸ್ತಿ ಇದ್ದಾರೆ.
ಸರಿ,
ಹೊಸೊಬ್ಬರಿಗೆ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ.
ನಿರಂತರವಾಗಿ ನಡೀತಾ
ನಿರಂತರವಾಗಿ ನಮ್ಗೆ ಈಗ ಪ್ರೀ ಬುಕಿಂಗ್ ನಾನು ಇಲ್ಲಿ ಕಲ್ತೇನೆ ಎಲ್ಲ ಬುಕಿಂಗ್ ಎಲ್ಲ
ಎಲ್ಲ ಬುಕ್ಕಿಂಗ್ ರೈತರು ರೆಗ್ಯುಲರ್ ಕಸ್ಟಮರ್. ಆಯ್ತು, ಮತ್ತೆ ಇನ್ನೊಂದ್ಸತಿ ಇದು ಮಾಡಿ, ಇನ್ನೊಂದ್ಸತಿ ನಿಮ್ಗೆ
ನಾನು ಪಾಲಕ್
ಮಂಗಳೂರು ಬೆಳಿಗ್ಗೆ ಡೈರೆಕ್ಟ್ ನೀವು ವ್ಯಾಪಾರ ಮಾಡಿ.
ಫಾರ್ಮಿಂದ ಸ್ವಲ್ಪ
ಹಾಂ,
ಎಲ್ಲಿ ಸಿಗ್ತದೆ ಅಲ್ಲಿ ಬೆಳಿಗ್ಗೆ ಒಂದು ಆರೂವರೆಯಿಂದ.
ಸರಿ. ಹಾಂ, ನಿಮ್ಗೆ ಹೇಗೆ ಇಲ್ಲಿ ಸಾವಯವ ಸಂತೆಯಲ್ಲಿ ಹೇಗೆ ರೆಸ್ಪಾನ್ಸ್?
ಸಾವಯವ ಸಂತೆಯಿಂದ ನಮ್ಗೆ ಬೆಸ್ಟ್ ಏನಂತ ಹೇಳಿದ್ರೆ,
ಒಂದು ಒಗ್ಗಟ್ಟಿದೆ, ಒಂದು ಜನರಿಗೆ ವಿಶ್ವಾಸ ಇರುತ್ತೆ ನಾವು ಆರ್ಗ್ಯಾನಿಕ್ ಬೆಳೆಸ್ತೀವಿ.
ಹ್ಮ್
ಮತ್ತು ನಮಗೊಂದು ಪ್ರಜ್ಞೆ ಇರ್ತದೆ, ನಾವು ಆರ್ಗ್ಯಾನಿಕ್ ಆಗಿ ಬೆಳೆಸ್ತೀವಿ, ಅದಕ್ಕೊಂದು ಶ್ರಮಕ್ಕೆ ನಮ್ಗೆ ಒಂದು ಇಲ್ಲೊಂದು ಮಾರ್ಕೆಟ್ ಇದೆ ಅಲ್ಲ ಅಂತ. ಅಂತ ಹೇಳಿದ್ರೆ ಬೇರೆ ಮಾರ್ಕೆಟ್ ಹೋದವರು ಆರ್ಗ್ಯಾನಿಕ್ ನೋಡುದಿಲ್ಲ, ಅವರು ಬಾರ್ಗೇನ್ ಮಾಡ್ತಾರೆ.
ಬಾರ್ಗೇನಿಂಗ್
ಬಾರ್ಗೇನ್ ಕಮ್ಮಿ ಇದೆ ನಮ್ಮಂದ್ರೆ ಅವರು ಕಸ್ಟಮರ್ ರೈತರಿಗೆ ಸಪೋರ್ಟ್ ಮಾಡ್ತಾರೆ, ಕಸ್ಟಮರ್ಸ್ ಸಪೋರ್ಟ್ ಮಾಡ್ತಾರೆ, ನಮಗೂ ಅವರಿಗೆ ಒಳ್ಳೇದು ಕೊಡ್ಬೇಕಂತ ನಮಗೂ
ಅದರಿಂದ ಚೆನ್ನಾಗಿ ಬೆಳಿಲಿಕ್ಕೆ ಆರ್ಗಾನಿಕ್ ಬೆಳೆದ್ರೆ ಮಾರ್ಕೆಟಿಂಗ್ ಎಲ್ಲ ಆಗುತ್ತೆ.
ಆಗುತ್ತೆ. ಆದರೆ ಅವೇರ್ನೆಸ್ ಕಮ್ಮಿ ಇದೆ.
ಅವೇರ್ನೆಸ್
ಅಂದರೆ ಜನರಿಗೆ ಎಂಡ್ ಆಫ್ the day ಅವರಿಗೆ ಪ್ರೊಡ್ಯೂಸ್ ಬೇಕು. ಅದು ಆರ್ಗ್ಯಾನಿಕ್ ಇನ್ಆರ್ಗ್ಯಾನಿಕ್ ಮಾಡೋದು, ಆರ್ಗ್ಯಾನಿಕ್ ಕಸ್ಟಮರ್ ಇದ್ದಾರೆ, ಮೆಜಾರಿಟಿ ಜನ ಇವಾಗ ಅವೇರ್ನೆಸ್ ಬಂದು ಬಂದು ಅವರಿಗೆ ಬೇಕನ್ನಿಸ್ತಾ ಇದೆ.
ಬೇಗ ಆರೋಗ್ಯ ದೃಷ್ಟಿಯಿಂದ. ಮೊಸರು ಮೇಲೆ ಎಷ್ಟು ದಿನ ಅದು ಲೈಫ್?
ಇದು ಫ್ರಿಜ್ಜಲ್ಲಿ ಇಟ್ಟು ಇಲ್ಲ ಅಂತ ಹೇಳಿದ್ರೆ ಮಾಡಬೇಕು, ಓಪನ್ ಆಗಿ ಇಟ್ಟರೆ ನಾಳೆ.
ಹಾಂ, ಕ್ಲೋಸ್ ಮಾಡಿ ಅದು ಆ ಇದರಲ್ಲಿ ಸೊಪ್ಪೆಲ್ಲ ಇದು ನಿಮ್ದೆಲ್ಲ ಆರ್ಗಾನಿಕ್ ಬೆಳೆದಿರೋದ್ರಿಂದ ಇಷ್ಟು ಚೆಂದ ಇದೆ.
ಹೌದು, ಆರ್ಗ್ಯಾನಿಕ್ ಮತ್ತೆ ಇವಾಗ ಬೆಳಿಗ್ಗೆನೆ ಕಟಾವು ಮಾಡಿ.
ಹ್ಞೂ, ಇವತ್ತು ಬೆಳಿಗ್ಗೆ ಕಟಾವು ಮಾಡಿದ್ಯಾ? ಅದು ಹೇಗೆ ಇದ್ರಲ್ಲಿ ಕಟ್ ಮಾಡ್ಕೊಂಡು ಬಂದೆ?
ಹೌದು, ನಾವು ಅಂದ್ರೆ ಬೇರೆ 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 ತಗೊಳ್ಳುದಿಲ್ಲ, ಬೇರೆ ಕೆಲವರೆಲ್ಲ ಬೇರೆ ಅಂದ್ರೆ ಎಲ್ಲ ಮಣ್ಣು ಮಣ್ಣಾಗ್ಲಿ,
ನೀವು ಬೇರ್ ಸಮೇತ ಕೆಲ. ಹಾಂ, ಹೌದು, ಮಣ್ಣು ಮಣ್ಣು ಅದಕ್ಕೆ
ಬೇರೆ ತೊಳೆದು ಗಿಡ ಕಟ್ ಮಾಡಿ
ಕಟ್ ಮಾಡಿ ಬೆಳಿಗ್ಗೆ ತಂದು ಅದಕ್ಕೆ ಫ್ರೆಶ್ ಆಗಿ
ಒಂದು ನಾಲ್ಕು ಗಂಟೆಗೆ ಹೇಳ್ತೀವಿ ಕಟಾವು ಮಾಡಿ, ಕಟಾವು ಮಾಡಿ.
ಕಟ್ ಮಾಡಿ ಇಲ್ಲಿಗೆ ತರೋದು. ಆರ್ಗಾನಿಕ್ ಸಂತೆಯಿಂದ ಒಳ್ಳೆ ಉಪಯೋಗ ಇದೆ, ರೈತರಿಗೂ ಒಳ್ಳೆ ಉಪಯೋಗ, ಕಸ್ಟಮರ್ಗೆ ಬೆನಿಫಿಟ್ ಇದೆ, ರೈತ
ಹ್ಮ್. ಹೌದು, ಮತ್ತೆ ಇಲ್ಲಿ ಬರೋ ಕಸ್ಟಮರ್ ತುಂಬಾ ಒಂದು ಹನ್ನೆರಡು ವರ್ಷದಿಂದ ಸ್ಟಾರ್ಟ್ ಆಗಿದೆ.
ಹ್ಞೂ
ಅಲ್ಲಿಂದ ಓಲ್ಡ್ ಕಸ್ಟಮರ್ ಬರ್ತಾರೆ, ಹೊಸ ಕಸ್ಟಮರ್ ಬರ್ತಾರೆ. ಅವಾಗ ಅವೇರ್ನೆಸ್ ಪ್ರೋಗ್ರಾಮ್ ಇಂದ ಒಳಗಡೆ ಅವೇರ್ನೆಸ್ ಪ್ರೋಗ್ರಾಮ್ ಇಂದ ಇನ್ನೂ ಜಾಸ್ತಿ ಜನರಿಗೆ ಅವರೇ ಸ್ವಂತ ಬೆಳೆಸಲಿಕ್ಕೇನು ಹೆಲ್ಪ್ ಆಗ್ತದೆ, ಪ್ರೇರಣೆ ಆಗ್ತದೆ.
ಹೆಲ್ಪ್ ಆಗ್ತದೆ. ನಿಮಗೆಲ್ಲ ಸರ್
ಇಪ್ಪತ್ತು ಇಪ್ಪತ್ತು ಮಠದ ಮಠದ ಹುಬ್ಬಳ್ಳಿ.
ಎಲ್ಲಿದೆ ಇದು ನಿಮ್ದು? ಇಲ್ಲಿ ಇಪ್ಪತ್ತು ರೂಪಾಯಿ ಅಲ್ಲ? ಒಂದು ಲಕ್ಷ ನಲ್ವತ್ತು.
ಒಂದು
ಇದು
ಮತ್ತೆ ಎಲ್ಲ ಅಂದ್ರೆ ಸ್ವಂತ ಜಾಗ
ಕಲ್ಲಂಗಡಿ ಇವಾಗ ಮಾಡಿದ್ದೀರಾ?
ಮಾಡಿದ್ವಿ, ಅದು ಏಪ್ರಿಲ್ ರೆಡಿ ಉಂಟು. ಅದು ನಾವು ಇಲ್ಲಿ ಗಂಜಿಮಠದಲ್ಲಿ ಮಾಡ್ತೀವಿ. ಅಲ್ಲಿ ಬೇರೆಯವರ ಬೇರೆಯವರ ಜಾಗ.
ನಂಬರ್ ಹಾ, ಬೇರೆ
Nine four eight double one double seven.
ಇದು ನಮ್ಮ ಮಿಲ್ಲಲ್ಲೇ ಮಾಡಿ.
ನೀವೇ ಮಾಡಿರೋದಾ?
ಹೌದು.
ರಾಗಿ ಹಿಟ್ಟ?
ಹಾ, ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು.
ರಾಗಿ ಎಲ್ಲಿಂದ ತರೋದು ನೀವು?
ಅದೇ ಅವರದ್ದೇ, ಹೌದು.
ಭೂಮಿನ ಅವರದ್ದು ಅವರದ್ದೇ ಇದರ ತಂದು ನೀವು ಇಲ್ಲಿ ಹೊಡಿಯೋದು.
ಹೌದು.
ಅಕ್ಕಿ ಎಲ್ಲ ಇಲ್ಲಿದೆ.
ಅಡ್ಡಿಲ್ಲ, ಅದು ಇಲ್ಲ ಇಲ್ಲ.
ಅಕ್ಕಿ ಇಲ್ಲ, ಪಡ್ಬಿದ್ರೆ ಇಲ್ಲ.
ಹ್ಮ್
ಮತ್ತೆ ಕೆಲವು ಇದು ಫಾರ್ಮಿನ ಕುಮಟಾದಿಂದ, ಮತ್ತೆ ಇದು
ಹ್ಮ್
ಕದಂಬದವರು.
ಕದಂಬ ಅವರದ್ದು ಪ್ರಾಡಕ್ಟ್, ಭೋಜನಮಿ ಪ್ರಾಡಕ್ಟ್ ಉಂಟು.
ಹ್ಮ್
ಮತ್ತೆ ಸತ್ಯಂ ಅವರದ್ದು ಇದು ಉಂಟು. ಆ, ಪುರುಷರ ಥಂಡಿಗೆ, ಯೂರಿನರಿ ಇನ್ಫೆಕ್ಷನ್, ಗ್ಯಾಸ್ಟ್ರಿಕ್ಗೆ ಅವರದ್ದೇ ನೀರೆಲ್ಲ ಉಂಟು.
ಹೌದಾ?
ಇದು ನೀರು ಅವರದ್ದು.
ಕ್ವಾಟ್ರ್ ಅದ?
ಹಾ,
ಕೆಲವೆಲ್ಲ ನಾವೇ ತಯಾರು ಮಾಡೋದು, ಕಷಾಯ ಹುಡಿ ಎಲ್ಲ.
ಹಾಂ, ಅದೆಲ್ಲ ನೀವು ತಯಾರು ಮಾಡಿ.
ಇಪ್ಪತ್ನಾಲ್ಕು ಗಿಡಮೂಲಿಕೆ ಹಾಕಿ ಕಷಾಯದ ಹುಡಿ ಇದು ನಾವೇ ರೆಡಿ ಮಾಡುದು.
ಹ್ಮ್
ಜ್ವರಕ್ಕೂ ಆಗ್ತದೆ.
ಎಲ್ಲದಕ್ಕೂ ಆಗುತ್ತೆ.
ಹೌದು, ಗ್ಯಾಸ್ಟ್ರಿಕ್ ಜ್ವರ ಅದಕ್ಕೆಲ್ಲ ಆಗ್ತದೆ. ಮತ್ತೆ ಇದು ಇದು ನಾವೇ ರೆಡಿ ಮಾಡಿದ್ದು ಶುಗರಿಗೆ, ಡಯಾಬಿಟಿಕ್ ಕಷಾಯ.
ಸಕ್ಕರೆ ಕಾಯಿಲೆ, ಸಕ್ಕರೆ ಕಾಯಿಲೆ.
ಇದು ಡಯಾಬಿಟಿಸ್ ಇದು ಹೇಗೆ ರಿಸಲ್ಟ್ ಇದೆಯಾ?
ಹೌದು. ಹಾ, ಒಳ್ಳೆ ನಾರ್ಮಲ್ಗೆ ಬರ್ತದೆ ಸರ್.
ಬರ್ತಾ?
ಇಪ್ಪತ್ತೆರಡು ದಿನದೊಳಗೆ ನಾರ್ಮಲ್ಗೆ ಬರ್ತದೆ.
ಹಾಂ, ಇದು ರೆಗ್ಯುಲರ್ ತಗೊಂಡು.
ಹೌದು.
ಹೌದಾ?
ಕೇರಳ, ತಮಿಳುನಾಡು,
ಗುಜರಾತ್, ಮಹಾರಾಷ್ಟ್ರಕ್ಕೆ ಸಪ್ಲೈ ಮಾಡ್ತಾರೆ. ತಮಿಳ್ನಾಡು ಅದು ನಾಲ್ಕು ರಾಜ್ಯಕ್ಕೆ ಸಪ್ಲೈ ಮಾಡ್ತಾ ಇದ್ದಾರೆ.
ಅಂದ್ರೆ ಇಲ್ಲಿ ಗ್ರಾಹಕರಿಗೆ,
ಗ್ರಾಹಕರಿಗೆ ಮಾತ್ರ ಡೈರೆಕ್ಟ್ ಅಂಗಡಿ ಅದೆಲ್ಲ
ಅಂಗಡಿಯಲ್ಲಿ ಸೇಲಿಗೆ ತೊಂದರೆ, ಗ್ರಾಹಕರಿಗೆ.
ಅದು ಹಾಂ
ಶ್ರೀಗಂಧ ಸಹ ಬೀಳ್ತದೆ ಅದಕ್ಕೆ. ಆ, ಇದು ಆಂಟಿಸೆಪ್ಟಿಕ್ ಆಗಿ ಕೆಲಸ ಮಾಡ್ತದೆ ಅದು.
ಕೆಲಸ ಮಾಡುತ್ತಾ?
ಇದರಿಂದ ಇನ್ಸುಲಿನ್ ನಾರ್ಮಲ್ ಬಂದಿದೆ.
ನಾರ್ಮಲ್ ಬರ್ತದಾ?
ಹೌದು, ಆರು ತಿಂಗಳ
ಗಾಯ ಎಲ್ಲ ಒಣಗ್ತದೆ.
ಒಣಗುತ್ತಾ ಗಾಯ?
ಹೌದು. ಅದು ಶುಗರಿಗೆ ಮಾತ್ರ ಅಲ್ಲ, ಬೇರೆ ಗಾಯ ಆಗಿ ಕೆಲವರಿಗೆ ನಂಜು ಆ, ಇದು ಇರ್ತದೆ, ಆ, ಮನುಷ್ಯ ನಂಜು ರಕ್ತ ಶುದ್ಧ ಇರುವುದಿಲ್ಲ ಅಂತವರಿಗೆ ಇದು ಮಾಡ್ಬೋದು.
ಹ್ಞೂ ಹಾಂ,
ಅರ್ಧ ಗ್ಲಾಸ್ ತರ ತಗೊಳ್ಬೋದು.
ತಗೊಂಡ್ರೆ ಒಳ್ಳೆ ರಿಸಲ್ಟ್.
ಹೌದು,
ಅಂದರೆ ನಿಮ್ಮಲ್ಲಿ
ಒಂದು ವಾರ ಅರ್ಧ ಗ್ಲಾಸ್ ಪ್ರಕಾರ ತಗೊಳ್ಬೋದು.
ಅದೇ ಮಂಗಳೂರಲ್ಲೇ ನಿಮ್ಮದು ಇದಕ್ಕೆ ಬಂದರೆ ಸಿಕ್ಕತ್ತಲ್ಲ.
ಹೌದು, ಅಂಗಡಿಗೆ ಬಂದ್ರೆ ಸಿಗ್ತದೆ.
ನಿಮ್ಮ ನಮ್ ನಿಮ್ಮ ನಂಬರ್ ಹಾಕ್ತೇನೆ, ಆ ರೀತಿ ಇದ್ದಿದ್ದಾಗ ಅವ್ರು ನಿಮ್ಮ ಕಾಂಟ್ಯಾಕ್ಟ್ ಮಾಡಿ.
ಅದರ ಹಿಂದೆ ನಮ್ದು ಏನೆಲ್ಲ ಪ್ರಾಡಕ್ಟ್ ಉಂಟು ಹೇಳಿ.
ಹಾಂ,
ಇಲ್ಲ.
ನಮಸ್ಕಾರ.
ನಮಸ್ಕಾರ ಶೆಟ್ರೆ, ಹೇಗಿದ್ದೀರಿ?
ನಾವು ಚೆನ್ನಾಗಿದ್ದೇನೆ.
ನೀವು ಬರೋದಿಲ್ಲ.
ಅದಕ್ಕೆ ಇವತ್ತು ಬಂದ್ರ?
ಮಾರ್ಕೆಟ್ ಪ್ರಮೋಟ್ ಮಾಡ್ಬೇಕು ಹೇಳಿದ್ ನಾನು.
ಹಾ.
ಇಲ್ಲೇ ಮಾಡಿ.
ಇವರು ನೋಡಿ ಮೇ ಮಿಲಿಟರಿಯಲ್ಲಿ ರಿಟೈರ್ಡ್ ಆಗಿ ಇವತ್ತು ಕೃಷಿಗೆ ಬಂದಂತವ್ರು, ಆರ್ಗ್ಯಾನಿಕ್ ಸಂತೆಯಲ್ಲಿ ಬಂದಿದ್ದಾರೆ ನೋಡಿ. ಇವರೇ ಇವ್ರು ಬೆಳೆದಿರುವಂತದ್ದು ಇದೆಲ್ಲ ಅವರ ಕೃಷಿ ಭೂಮಿಯಲ್ಲಿ ಬೆಳೆದಿರುವಂತದ್ದು ರಿಟೈರ್ಡ್ ಆದ ನಂತರ.
ಫ್ರೆಶ್ ಆಗಿ ಸಿಗುದಿಲ್ಲ ಮಂಗಳೂರಿನ ಕಸ್ಟಮರ್. ಆ ರೈತನಿಗೆ ಆ ಸಿಗುವಂತಹ ಮಾರ್ಜಿನ್ ರೇಟ್ ರೈತನಿಗೆ ಸಿಗ್ತದೆ. ಆ ಕಾರಣ ರೈತ ಸಸ್ಟೈನ್ ಆಗ್ಬೋದು.
ಸಿಗ್ತದೆ.
ರೈತ ಇಲ್ಲ, ರೈತ ಎಂತದ ಹಗ್ಗ ಇದು ನೇತಾಡಿಕೊಳ್ಳೋದು, ನೇಣು ಹಾಕೊಂಡು ಸಾಯ್ತಾ ಇದ್ದಾನೆ, ಅವನಿಗೆ ಲಾಸ್ ಸಿಗ್ತದೆ.
ಮೋದಿ ಒಂದು ಅಷ್ಟು ಒಳ್ಳೆ ಮಾಡಿದ್ದಾರೆ ಮೋದಿ ಅವರು.
ಹ್ಮ್ ಅದು ಈ ಮೋದಿ ಅವರ ಇದರಿಂದಾಗಿ ರೈತರಿಗೆ ತುಂಬಾ ಲಾಭ ಇದ್ದಾರೆ.
ಟಾಪ್ ಟಾಪ್ ಮಾಡಿದ್ದಾರೆ ಮೋದಿ ರೈತರಿಗೆ.
ಹೌದು, ಆದ ಕಾರಣ ಈಗ ಒಳ್ಳೆ ನಡೀತಾ ಉಂಟು. ಈಗಿದ್ದ ಮಾರ್ಕೆಟ್ಗಳು ಅಲ್ಲಲ್ಲೇ ಆಗ್ಬೇಕು. ರೈತ ಮಂಗಳೂರಿನ ಜನತೆಗೆ ಒಳ್ಳೆಯ ಫುಡ್, ಒಳ್ಳೆಯ ತರಕಾರಿ ಕೊಡುವಂತ ವ್ಯವಸ್ಥೆಗಳಾಗಬೇಕು. ಅದಕ್ಕೆ ರೈತರಿಗೆ ಸಪೋರ್ಟ್ ಮಾಡಿಕೊಂಡು ಸರ್ಕಾರ ಇಂಥ ವ್ಯವಸ್ಥೆಗಳನ್ನು ಅಲ್ಲಲ್ಲಿ ಸ್ಟ್ರೀಟ್ ಹೌದು ನೋಡಿ, ರೈತ ಜನಗಳು ಎಷ್ಟು ಸಪೋರ್ಟ್ ಮಾಡ್ತಾರೆ ನೋಡಿ, ಒಳ್ಳೆ ಇದೆ ಇದೆ ನೋಡಿ.
ನಮ್ದು ಯಾವಾಗಲೂ ಸಪೋರ್ಟ್ ಉಂಟೆ ಫುಲ್.
ಈ ನೆಲ ಬಸಳೆ ಇದೀಗ ಒಂದು ಈಗ ಒಂದು ಟ್ವೆಂಟಿ ರುಪೀಸ್, ಟ್ವೆಂಟಿ ರುಪೀಸ್ಗೆ ಏನ್ ಸಿಗ್ತದೆ? ಆದ್ರೆ ರೈತನಿಗೆ ಇದು ವೇಸ್ಟ್ ಆಗಿ ಹೋಗ್ತದೆ ಮನೆಯಲ್ಲಿ. ಆದ್ರೆ ಇದು ಒಳ್ಳೆ ಒಳ್ಳೆ ಇದರಲ್ಲಿ ಇರುವಂತಹ ಮದ್ದಿನ ಅಂಶಗಳು ತುಂಬಾ ಇದೆ, ತುಂಬಾ ಈಸಿಯಾಗಿ ಜನಗಳಿಗೆ ಮಾಡ್ಬೋದು, ಒಳ್ಳೆದಿದೆ. ಅದು ಹಾಗೆ ತೊಂಡೆಕಾಯಿ ನೋಡಿ, ಈ ತೊಂಡೆಕಾಯಿ ಈ ತೊಂಡೆಕಾಯಿ ನಾವು ಅಷ್ಟಾಗಿ ಮನೇಲಿ ತುಂಬಾ ಬೆಳಿತೇವೆ, ಹಳ್ಳಿಯಲ್ಲಿ ಕೊಟ್ಟದಕ್ಕೆ ಏನು ಬೆಲೆ ಇರುತ್ತೆ. ಆದ್ರೆ ರೈತರು ಮಂಗಳೂರಿನಲ್ಲಿ ಅವನು ಮಾರ್ಕೆಟ್ ತಗೊಳ್ಳೋ ಅವನು ತುಂಬಾ ಕಾಸ್ಟ್ಲಿ ತಗೊಳ್ತಾನೆ. ಇಲ್ಲಿ ನಾವು ಫ್ರೆಶ್ ಆಗಿ ನಿನ್ನೆ ತೆಗೆದನ್ನು ಇವತ್ತು ತಂದು ಕೊಡ್ತೇವೆ. ಆ ಕಾರಣ ರೈತನಿಗೆ, ನಿಮ್ಮ ಕಸ್ಟಮರ್ಗೆ ಬಹಳ ಒಳ್ಳೆಯ ವಸ್ತು ಸಿಗ್ತದೆ, ರೈತನಿಗೆ ನಾಲ್ಕು ಕಾಸು ಆಗ್ತದೆ. ಆ ಕಾರಣ ಒಳ್ಳೆಯ ಮಾರ್ಕೆಟ್ ಇದನ್ನು ನಮ್ಮ ಸಾವಯವ ಕೃಷಿ ಗ್ರಾಹಕ ಬಳಗದವರು ಮಾಡಿಕೊಟ್ಟಿದ್ದಾರೆ. ಬಹಳ ಒಳ್ಳೆಯ ಒಂದು ಕೆಲಸ ಇದು. ನಿರಂತರ ಹತ್ತು ವರ್ಷ ಹನ್ನೆರಡು ವರ್ಷ ನಡೀತಾ ಉಂಟು. ನಮ್ಗೆ ಈಗ ಗೊತ್ತಾಗಿದೆ ಅಷ್ಟೇ. ಹಾಗೆ ಪ್ರತಿಯೊಬ್ಬ ರೈತನು ಈ ಮಾರ್ಕೆಟ್ನ ವ್ಯವಸ್ಥೆಯನ್ನು ಅದನ್ನು ಅದರ ಅವಕಾಶವನ್ನು ಯೂಸ್ ಮಾಡಿಕೊಂಡು, ಅದೇ ತರ ಕಸ್ಟಮರ್, ಮಂಗಳೂರಿನ ಕಸ್ಟಮರ್ ನಮಗೆ ದೇವರು.
ಇದು ಕೂಡ ಟಾಪ್ ಉಂಟು ಸಿಕ್ಕರೆ ಸೂಪರ್ ಇದು.
ಹಾ, ಇದು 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 ನಮ್ಮ ಪಿಂಗಾರ ಕಂಪನಿದು ಇದು ಎಂತದು ಉಪ್ಪು ಉಪ್ಪು ಸೋಳೆ ಅಂತ. ಇದನ್ನು ನೀವು ಮನೇಲಿ ಇಟ್ಕೊಂಡು ವರ್ಷ ಇಡೀ ಯೂಸ್ ಮಾಡ್ಬೋದು, ಏನಾಗುತ್ತೆ ಉಪ್ಪಲ್ಲಿ ಹಾಕಿಟ್ಟು. ಇದು ತುಂಬಾ ನಡೀತದೆ.
ನಾನು ಮೊನ್ನೆ ಬೆಂಗಳೂರು ಕಳಿಸಿದೆ ಇದು.
ಹಾ, ಇದು ಹೆಚ್ಚಾಗಿ ಬ್ಯಾಂಗ್ಳೂರು ಮುಂಬೈಗೆ ಸಖತ್ ಹೋಗ್ತದೆ.
ಹಾ, ಇದನ್ನು ಬ್ಯಾಂಗ್ಳೂರಿಗೆ ಕಳಿಸಿದೆ. ಬಹಳ ಟಾಪ್. ನಮ್ಮ ಸಿಸ್ಟರ್ ಬಂದ್ರು ಬೆಂಗಳೂರಿಂದ, ಖುಷಿಯಾಗಿ ತಗೊಂಡು.
ಹಾ ಹಾ ಹೌದು, ತುಂಬಾ
ನಾನೊಂದು ಸ್ಯಾಂಪಲ್ ನೋಡಿದೆ, ಒಂದು ಅರ್ಧ ಪ್ಯಾಕೆಟ್ ಅನ್ನು ಕೊಟ್ಟೆ ಅವನಿಗೆ.
ಹೌದು ಹೌದು. ಇದೆರಡು ಇದೆರಡು ಐಟಮ್ ನಮ್ಮ ಪಿಂಗಾರ ಕಂಪನಿ. ಯಾಕೆ ಪಿಂಗಾರ ನಾವು ಒಂದು ಸಾವಿರ ರೈತರು ಸೇರಿ ಮಾಡಿದಂತ ಒಂದು company, F P O, farmer producers organisation, ವಿಟ್ಲದಲ್ಲಿ ಇದೆ. ಆ ಕಂಪನಿ ಹಲಸಿನ ಮೌಲ್ಯವರ್ಧನೆ ಮಾಡ್ತದೆ. ಅಲ್ಲಿ ಆ ಈ ಹಲಸು ಆರ್ಗ್ಯಾನಿಕ್, ಇದರಲ್ಲಿ ಹಲಸನ್ನು ಯಾರು ಸಹ ಕೆಮಿಕಲ್ ಆಗಿ ಇಷ್ಟವರೆಗೆ ಬೆಳೆಸಿದ್ದಿಲ್ಲ. ಈಗ ಅದಷ್ಟೇ ಕಾಡು ಬೆಳೆ, ಅದರ ವಸ್ತುವನ್ನು ನಾವು ಮೌಲ್ಯವರ್ಧನೆ ಮಾಡಿ ಕೊಡ್ತೇವೆ. ಅದು ಎರಡು ಪ್ರಾಡಕ್ಟ್ ನಾನು ತಂದಿದ್ದೇನೆ. ಇದರ ಮಂಗಳೂರು ಜನತೆಗಳಿಗೆ ಒಳ್ಳೆಯ ಒಂದು ಆಹಾರ ಕೊಡುವಂತ ಇದು ಚೆನ್ನಾಗಿ ಹೋಗ್ತದೆ. ಇದೀಗ ಫಸ್ಟ್ ಇವತ್ತು ನಾನು ಇದು ಉಂಡ್ಲ ಕಾಳು,
ಇದು ಇದು ಯಾವುದು ಇದು? ಯಾವ್ದು?
ಉಪ್ಪು ಸೊಳ್ಳೆಯಿಂದ ಮಾಡುವಂಥದ್ದು ಉಂಡ್ಲ ಕಾಳು ತುಂಬಾ ಚೆನ್ನಾಗಿದೆ, ಒಳ್ಳೆ ತುಂಬಾ ಕ್ರಿಸ್ಪಿ ಇದೆ, ಕರ್ಕುರ್ ಕರ್ಕುರ್ ಅಷ್ಟು ಕ್ರಿಸ್ಪಿ ಇದೆ.
ಹಾ ಹಾ ಹಾ. ನಾನಿದ್ದೀನಿ.
ಹಾಗೆ ತಿನ್ಬೇಕು ನೋಡಿ, ಅದು ತಗೊಳ್ಳಿ ತಗೊಳ್ಳಿ, ಇದು ನೋಡಿ ಒಂದು ಟ್ರೈ ಮಾಡಿ, ಒಳ್ಳೆದಿದೆ.
ಇದು ನಿಮ್ಗೆ ಇದು
Thank you.
ಧನ್ಯವಾದ. ಅದೇ ಒಂದ್ಸತಿ ಬರ್ತೇನೆ ನಿಮ್ಮ ಇದಕ್ಕೆ ಬರ್ಬೇಕು, ಪ್ಲಾಟಿಗೆ ಬರ್ತೇನೆ.
ಆ? ಬನ್ನಿ ಬನ್ನಿ ನಮ್ಮಲ್ಲಿ ಬನ್ನಿ, ನಮ್ಮಲ್ಲಿ ಬನ್ನಿ.
ಯಾಕಂದ್ರೆ ರೈತರ ಇವರದ್ದಿದೆ. ಹಾ, ನಿಮ್ಮ ಅನಿಸಿಕೆ ಒಂದು ಹೇಳಿ, ಹೇಗಂತ ನೀವು ಎಷ್ಟು ವರ್ಷದಿಂದ ಇಲ್ಲಿ ಆರ್ಗ್ಯಾನಿಕ್?
ಈಗ ರೀಸೆಂಟ್ ಆಗಿ ಶುರು ಶುರು ಮಾಡಿದ್ದು, ಜಾಸ್ತಿ ಟೈಮ್ ಆಗಲಿಲ್ಲ.
ಹಾ, ಆದ್ರೆ ಹೇಗೆ ಅನಿಸ್ತಾ ಇದೆ?
ಬಟ್ ನಮಗೆ ಈ ಮಂಗಳೂರು ನಾಗರಿಕ ಬಹಳ ಒಳ್ಳೆಯದು ಐಟಮ್ಸ್ ಕೊಟ್ಟಿದ್ದಾರೆ. ಅದರಿಂದ ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ. ಮೇನ್ ಆರ್ಗಾನಿಕ್ ಐಟಮ್ಸ್ ಫ್ರೆಶ್ ಇದರಲ್ಲಿ ಇವರಲ್ಲಿ ಮೋಸ ಗೀಸ ಯಾವುದಿಲ್ಲ, ಕರೆಕ್ಟಾಗಿ ನಮ್ಗೆ ಕೊಡ್ತಿದ್ದಾರೆ.
ಹಾ, ಹೌದು. ಮತ್ತೆ ಇನ್ನೊಂದು, ನೀವು ಇಷ್ಟು ದಿನ ಮೊದಲು ಇಲ್ಲಿ ಬರೋಕ್ಕಿಂತ ಮೊದಲು ಹೊರಗಡೆಯಿಂದ ತಗೊಳ್ತಾ ಇದ್ರಿ, ಅದು ಆ ಟೇಸ್ಟಿಗೂ ಇದಕ್ಕೂ ಏನು ಡಿಫ್ರೆನ್ಸ್ ಇದೆ?
ತಗೊಳ್ಳಿ ಯಾವುದು ಅದಕ್ಕೂ ಇದಾಗ ಇದು ಇದು ತುಂಬಾ ನಮ್ಗೆ ಫ್ರೆಶ್ ಆಗಿ ಸಿಗ್ತದೆ. ಈಗ ಈಗ ನಿನ್ನೆದ್ದು ನಮ್ಗೆ ಇವತ್ತು ಸಿಗ್ತಾ ಇದೆ. ಈಗ ಮೂಸುಂಬಿ ತಕೊಳ್ಳಿ, ಆರೆಂಜ್ ತಗೊಳ್ಳಿದ್ದು ನಿನ್ನೆದು ಇವತ್ತಿಗೆ ದ್ರಾಕ್ಷಿ ತಕೊಳ್ಳಿ, ಅಲ್ಲ ಡೈರೆಕ್ಟ್ ತೋಟದಿಂದ ಬರ್ತದೆ ದ್ರಾಕ್ಷಿ ಇವರಿಗೆ. ಯಾವುದು ಅದಕ್ಕೆ ಸ್ಪ್ರೇ ಗಿರಿ ಯಾವುದು ಮಾಡುವುದಿಲ್ಲ. ತುಂಬಾ ಒಳ್ಳೆ ಉಂಟು ಕ್ವಾಲಿಟಿ.
ನಿಮಗೆ ಟೇಸ್ಟ್ ಅಲ್ಲಿ ತುಂಬಾ ಡಿಫ್ರೆನ್ಸ್ ಗೊತ್ತಾಗಿದೆ.
ತುಂಬಾ ಒಂದು ಎಲ್ಲ ಸ್ವೀಟ್, ಪ್ರತಿ ಒಂದು ಸ್ವೀಟ್ ಬರ್ತದೆ. ನೀವು ಮನೆಯಲ್ಲಿ ತಗೊಂಡು ಫ್ರಿಡ್ಜಲ್ಲಿ ಇಡ್ಬೇಕಂದ್ರೆ ಈಗ ದ್ರಾಕ್ಷಿ ಹೊರಗೆ ಇಟ್ಟರು ಒಂದು ಹಾಳಾಗುವುದಿಲ್ಲ. ಬಾಳೆಹಣ್ಣು ಕೂಡ ಹಾಗೆ, ಒಂದು ಕೊಳೆಯುವುದಿಲ್ಲ. ಎಷ್ಟು ಕಪ್ಪಾಗಿ ಹೋಗ್ತದೆ ಅದರ ಸಿಪ್ಪೆ, ಬಟ್ ಒಳಗೆ ಅಷ್ಟು ಕ್ಲೀನು. ಇವತ್ತು ಹೊರಗಿದ್ದು ತಗೊಂಡಿದ್ದಾರೆ ಎಲ್ಲ ಸ್ಮೆಲ್ ಬರ್ಲಿಕ್ಕೆ ಶುರು ಆಗ್ತದೆ ಒಂದು ನಾಲ್ಕು ದಿವಸ ಹೋದ್ರೆ. ಇದು ಎಷ್ಟು ಹಣ್ಣಾದರೂ ತುಂಬಾ ಫ್ರೆಶ್, ಅದು ತುಂಬಾ ಖುಷಿ ಇದು.
ಒಳ್ಳೆ ಒಳ್ಳೆ ಚೆನ್ನಾಗಿ ನಿಮಗೆ ಸಹ ಸಂತೃಪ್ತಿ ಇದೆ. ನೀವು ಬೇರೆಯವರಿಗೆ ಸ್ವಲ್ಪ ರೆಕಮೆಂಡ್ ಮಾಡಿ.
ಅಲ್ಲ, ತುಂಬಾ ಜನ ಹೇಳ್ತಾ ಇದ್ದೇವೆ ನಾವು.
ಹಾ, ಅದೇ, ಯಾಕಂದ್ರೆ ಎಲ್ಲರಿಗೂ ನಿಮ್ ತರ ಎಲ್ಲರಿಗೂ ಸಿಕ್ಬೇಕದು.
ತುಂಬಾ ಅಲ್ಲ, ಮುಂಚೆ ಈಗ ಕಾರ್ ಪಾರ್ಕಿಂಗ್ ಜಾಗವೇ ಸಿಗುವುದಿಲ್ಲ, ಆ ತರ ಆಗಿದೆ ಈಗ. ಜನ ಜಾಸ್ತಿ ಬರ್ತಾ ಇದ್ದಾರೆ ಈಗ ಅಲ್ವಾ? ತುಂಬಾ ಜನ ಬರ್ತಾ ಇದ್ದಾರೆ, ಇಲ್ಲಿ ಪಾರ್ಕಿಂಗ್ ಸಿಗುವುದಿಲ್ಲ ಈಗ ಆ ತರ.
ಬನ್ನಿ. ಅದೇ,
ಈಗ ತುಂಬಾ ಜನಕ್ಕೆ ನಾವು ಹೇಳ್ತಾ ಇದ್ದೇವೆ.
ಅದರಿಂದ ಎಲ್ಲರಿಗೂ ರೈತರಿಗೂ ಹೆಲ್ಪ್ ಆಗುತ್ತೆ ನಿಮ್ಮಂತ ಗ್ರಾಹಕರಿಂದ. ರೈತರು ಇನ್ನೂ ಚೆನ್ನಾಗಿ ಆರ್ಗ್ಯಾನಿಕ್ ಆಗಿ ಬೆಳೀತಾರೆ.
ಹಾ, ಒಳ್ಳೇದಾಗಬೇಕು. ಹಾ, ಅವರು ಒಳ್ಳೇದಾಗಬೇಕು.
ಅದೇ
ನಮ್ಮನ್ನು ನಮ್ಮ ಹೆಲ್ತ್ ಒಳ್ಳೆ ಮಾಡ್ತಾರೆ ಅಷ್ಟೇ ಅದು.
ಅದೇ ಅದೇ ಅವರು ರೈತ ಚೆನ್ನಾಗಿದ್ರೆ ನಾ- ನಾವೆಲ್ಲರೂ ಚೆನ್ನಾಗಿ. Thank you, ಧನ್ಯವಾದ.
Thank you.